ನಮಸ್ಕಾರ ಸ್ನೇಹಿತರೆ, ಒಮ್ಮೆ ಯೋಚಿಸಿ, ನೀವು ಯಾರು? ನಿಮ್ಮ ದೇಹವೇ ನೀವು ಅಥವಾ ಒಳಗಿರುವ ಆತ್ಮವೇ ನಿಮ್ಮ ನಿಜವಾದ ಸ್ವರೂಪ? ಇವತ್ತು ಗರುಡ ಪುರಾಣದ ಆಳವಾದ ಜ್ಞಾನದ ಮೂಲಕ ಆತ್ಮ ಮತ್ತು ಶರೀರದ ಭೇದವನ್ನು ತಿಳಿಯೋಣ. ಈ ವಿಡಿಯೋ ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸಬಹುದು. ಗರುಡ ಪುರಾಣವೆಂದರೆ ಹಿಂದೂ ಧರ್ಮದ 18 ಮಹಾಪುರಾಣಗಳಲ್ಲಿ ಒಂದು ವಿಶೇಷ ಗ್ರಂಥ. ಭಗವಾನ್ ವಿಷ್ಣುವಿನ ಭಕ್ತ ಗರುಡನಿಗೆ ಶ್ರೀಕೃಷ್ಣನಿಂದ ಉಪದೇಶವಾದ ಈ ಜ್ಞಾನದ ಖಜಾನೆಯು ಕಾಸ್ಮಾಸ್, ಧರ್ಮ, ಕರ್ಮ, ಸಾವು ಮತ್ತು ಆತ್ಮದ ಪಯಣದ ಬಗ್ಗೆ ತಿಳಿಸುತ್ತದೆ. ಇದರ ಪ್ರೇತಖಂಡ ಭಾಗವು ವಿಶೇಷವಾಗಿ ಆತ್ಮ ಮತ್ತು ಶರೀರದ ಸಂಬಂಧವನ್ನು ಆಳವಾಗಿ ವಿವರಿಸುತ್ತದೆ. ಗರುಡ ಪುರಾಣ ಹೇಳುವಂತೆ ಆತ್ಮ ಶಾಶ್ವತವಾದ ಚೈತನ್ಯ, ಆದರೆ ಶರೀರ ತಾತ್ಕಾಲಿಕವಾದ ಉಡುಗೆ. ಈ ಭೇದವನ್ನು ಅರಿತುಕೊಂಡರೆ ನಮ್ಮ ಜೀವನದ ಗೊಂದಲಗಳು ದೂರವಾಗುತ್ತವೆ. ಆದರೆ ಈ ರಹಸ್ಯವನ್ನು ತಿಳಿಯಲು ಮೊದಲು ಆತ್ಮದ ಸ್ವರೂಪವನ್ನು ಅರಿಯಬೇಕಾಗಿದೆ. ಗರುಡ ಪುರಾಣದ ಪ್ರಕಾರ ಆತ್ಮ ಎಂದರೆ ದೇವರ ಒಂದು ದಿವ್ಯ ಕಿಡಿಯಂತೆ ಶಾಶ್ವತ, ಅವಿನಾಶಿ ಮತ್ತು ಅನಂತ. ಇದಕ್ಕೆ ಜನನವಿಲ್ಲ ಹಾಗೂ ಮರಣವೂ ಇಲ್ಲ. ಹಾಗೆ ಒಂದು ಶ್ಲೋಕ ಹೀಗೆ ಹೇಳುತ್ತದೆ: ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಂ. ಅಂದರೆ ಆತ್ಮವು ಶರೀರವನ್ನು ಒಂದು ವಾಹನದಂತೆ ಬಳಸುತ್ತದೆ. ಶರೀರ ಬದಲಾದರೂ ಆತ್ಮ ಶಾಶ್ವತವಾಗಿರುತ್ತದೆ. ಗರುಡ ಪುರಾಣದ ಪ್ರೇತಖಂಡದಲ್ಲಿ ಸಾವಿನ ನಂತರ ಆತ್ಮದ ಪಯಣವನ್ನು ವಿವರಿಸಲಾಗಿದೆ. ಕರ್ಮದ ಆಧಾರದ ಮೇಲೆ ಆತ್ಮವು ಯಮಲೋಕಕ್ಕೆ ಹೋಗುತ್ತದೆ. ಅಲ್ಲಿ ಅದರ ಕೃತ್ಯಗಳಿಗೆ ತಕ್ಕ ಫಲವನ್ನು ಪಡೆಯುತ್ತದೆ. ಒಳ್ಳೆಯ ಕರ್ಮಕ್ಕೆ ಸ್ವರ್ಗ, ಕೆಟ್ಟ ಕರ್ಮಕ್ಕೆ ಶಿಕ್ಷೆ. ಈ ಜ್ಞಾನವು ನಮಗೆ ಏನು ತಿಳಿಸುತ್ತದೆ ಎಂದರೆ, ಆತ್ಮ ಶಾಶ್ವತವಾದರೆ ನಾವು ಏಕೆ ಶರೀರದ ಆಸೆ, ಭಯ, ಅಹಂಕಾರಗಳಿಗೆ ಸಿಲುಕುತ್ತೇವೆ? ಆತ್ಮದ ಶಕ್ತಿಯನ್ನು ಅರಿತರೆ ನಮ್ಮ ಜೀವನಕ್ಕೆ ಹೊಸ ದಿಕ್ಕು ಸಿಗುತ್ತದೆ. ಆದರೆ ಶರೀರದ ಸ್ವರೂಪವೇನು? ಬನ್ನಿ ತಿಳಿಯೋಣ. ಗರುಡ ಪುರಾಣವು ಶರೀರವನ್ನು ಕ್ಷೇತ್ರ ಎಂದು ಕರೆಯುತ್ತದೆ. ಆತ್ಮದ ಕಾರ್ಯಕ್ಷೇತ್ರ. ಶರೀರವು 5 ತತ್ವಗಳಿಂದ ಕೂಡಿದೆ: ಭೂಮಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶ. ಆದರೆ ಇದು ತಾತ್ಕಾಲಿಕ. ಶರೀರವು ಜನನ, ಬೆಳವಣಿಗೆ, ರೋಗ ಮತ್ತು ಮರಣದ ಚಕ್ರದಲ್ಲಿ ಸಿಲುಕಿದೆ. garuda purana ಹೇಳುವಂತೆ ಶರೀರವು ಕೇವಲ ಒಂದು ಉಪಕರಣ. ಆತ್ಮವು ತನ್ನ ಕರ್ಮವನ್ನು ಪೂರೈಸಲು ಶರೀರವನ್ನು ಬಳಸುತ್ತದೆ. ಉದಾಹರಣೆಗೆ, ನೀವು ಒಂದು ಗಾಡಿಯನ್ನು ಚಲಾಯಿಸುತ್ತೀರಿ. ಗಾಡಿ ಹಾಳಾದರೆ ನೀವು ಹೊಸ ಗಾಡಿಯನ್ನು ತೆಗೆದುಕೊಳ್ಳುತ್ತೀರಿ. ಅದೇ ರೀತಿ ಆತ್ಮವು ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ತೆಗೆದುಕೊಳ್ಳುತ್ತದೆ. ಈಗ ಗರುಡ ಪುರಾಣದ ಆಧಾರದಲ್ಲಿ ಆತ್ಮ ಮತ್ತು ಶರೀರದ ನಡುವಿನ ಮುಖ್ಯ ಭೇದಗಳನ್ನು ತಿಳಿಯೋಣ. ಶಾಶ್ವತ ಮತ್ತು ತಾತ್ಕಾಲಿಕ. ಆತ್ಮ ಶಾಶ್ವತವಾಗಿದೆ, ಶರೀರ ಕ್ಷಣಿಕವಾಗಿದೆ. ಶರೀರವು ವಯಸ್ಸಾದರೂ ಆತ್ಮ ಎಂದಿಗೂ ಬದಲಾಗದು.
ಚೈತನ್ಯ ಮತ್ತು ಜಡ. ಆತ್ಮವು ಜೀವಂತ ಶಕ್ತಿ, ಶರೀರವು ಕೇವಲ ವಸ್ತು. ಶರೀರಕ್ಕೆ ಆತ್ಮದಿಂದಲೇ ಜೀವವಿದೆ. ಅಜ್ಞಾನ ಮತ್ತು ಜ್ಞಾನ. ಶರೀರದ ಆಸೆಗಳು ಅಜ್ಞಾನಕ್ಕೆ ಕಾರಣವಾಗುತ್ತವೆ, ಆದರೆ ಆತ್ಮವು ಜ್ಞಾನದ ಮೂಲ. ಕರ್ಮದ ಫಲ. ಆತ್ಮವು ಕರ್ಮದ ಫಲವನ್ನು ಅನುಭವಿಸುತ್ತದೆ, ಶರೀರವು ಕೇವಲ ಕರ್ಮದ ವಾಹನ. ಗರುಡ ಪುರಾಣದ ಒಂದು ಶ್ಲೋಕ ಹೀಗೆ ಹೇಳುತ್ತದೆ: ದೇಹಿ ನಿತ್ಯವಾದ್ಯೋಯಂ ದೇಹೇ ಸರ್ವಸ್ಥಿತಂ. ಅಂದರೆ ಈ ಭೇದವನ್ನು ಅರಿತರೆ ನಾವು ಶರೀರದ ಆಸೆಗಳಿಗೆ ಸಿಲುಕದೆ ಆತ್ಮದ ಶುದ್ಧತೆಗೆ ಒತ್ತು ಕೊಡಬಹುದು. ಆದರೆ ಈ ಜ್ಞಾನವನ್ನು ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು ಎನ್ನುವುದನ್ನು ತಿಳಿಯಬೇಕಾಗಿದೆ. ಗರುಡ ಪುರಾಣದ ಒಂದು ಸಣ್ಣ ಕಥೆಯನ್ನು ತಿಳಿಯೋಣ. ಒಂದು ಕಾಲದಲ್ಲಿ ಒಬ್ಬ ಶಕ್ತಿಶಾಲಿ ರಾಜ ಇದ್ದನು. ಅವನಿಗೆ ತನ್ನ ಯೌವನ, ಸಾಮರ್ಥ್ಯ ಮತ್ತು ಸಂಪತ್ತಿನ ಬಗ್ಗೆ ಬಹಳ ಹೆಮ್ಮೆ ಇತ್ತು. ಅವನು ಹೀನ ಜನರನ್ನು ಕಡೆಗಣಿಸುತ್ತಿದ್ದನು. ಅವನು ಯಾವಾಗಲೂ ಶರೀರವನ್ನು ಶಾಶ್ವತವೆಂದು ಭಾವಿಸಿ ತನ್ನ ಸೌಂದರ್ಯ, ಶಕ್ತಿ ಮತ್ತು ಪ್ರಭಾವವೇ ನಿಜವಾದ ಅವನು ಎಂದು ಭಾವಿಸುತ್ತಿದ್ದನು. ಒಂದು ದಿನ ಅಹಂಕಾರದ ಹಾದಿಯಲ್ಲಿ ಸಾಗುತ್ತಿದ್ದ ಅವನಿಗೆ ಒಬ್ಬ ಜ್ಞಾನಿ ಋಷಿ ಸಿಕ್ಕರು. ಅವರು ಗರುಡ ಪುರಾಣದ ಉಪದೇಶಗಳನ್ನು ನೀಡಿದರು. ಗರುಡ ಪುರಾಣವು ಹಿಂದೂ ಧರ್ಮದಲ್ಲಿ ಮೃತ್ಯುವಿನ ನಂತರ ಆತ್ಮ ಅನುಭವಿಸುವ ಪಯಣವನ್ನು ವಿವರಿಸುವ ಪುರಾಣವಾಗಿದೆ ಎಂದು ಋಷಿ ಹೇಳಿದರು. ಮತ್ತೆ ಹೀಗೆ ಹೇಳಿದರು: ರಾಜನೇ, ಈ ಶರೀರ ನಿನ್ನ ಸ್ವಂತದ್ದಲ್ಲ. ಇದು ಮಣ್ಣು, ನೀರು, ಅಗ್ನಿ, ಗಾಳಿ ಮತ್ತು ಆಕಾಶದಿಂದ ನಿರ್ಮಿತವಾದ ತಾತ್ಕಾಲಿಕ ವಸ್ತು. ನಿನ್ನ ನಿಜವಾದ ಸ್ವರೂಪವೇ ಅದು ಆತ್ಮ. ಶರೀರವು ಸಾವಿನಿಂದ ಮುಕ್ತವಾಗುತ್ತದೆ, ಆದರೆ ಆತ್ಮ ಮುಂದಿನ ಪಯಣವನ್ನು ಮಾಡುತ್ತದೆ. ಶರೀರ ಜಡ ಹಾಗೂ ಆತ್ಮ ಚೇತನ. ಈ ಮಾತುಗಳು ರಾಜನ ಮನಸ್ಸಿಗೆ ತಳಮಳ ಉಂಟು ಮಾಡಿದವು. ಅವನು ತನ್ನ ಮುಂದಿನ ಜೀವನವನ್ನು ಧ್ಯಾನ, ಆತ್ಮಚಿಂತನೆ ಮತ್ತು ಧರ್ಮ ಮಾರ್ಗದಲ್ಲಿ ಕಳೆದನು. ಅವನು ತಿಳಿದುಕೊಂಡನು, ಶರೀರ ಒಂದು ದೇವಾಲಯ, ಆದರೆ ಆತ್ಮವೇ ದೇವರು. ಅವನ ಮೃತ್ಯುವಿನ ಸಮಯದಲ್ಲಿ ಅವನ ಶರೀರ ಚಲನೆ ತಪ್ಪಿತು, ಆದರೆ ಆತ್ಮವು ಯಾವುದೇ ಭಯವಿಲ್ಲದೆ ಶುದ್ಧ ಶಾಂತಿಯಿಂದ ಮುಂದಿನ ಜನ್ಮದ ಪಯಣಕ್ಕೆ ಹೊರಟಿತು. ಗರುಡ ಪುರಾಣದ ಈ ಜ್ಞಾನವನ್ನು ನಿಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು? ಧ್ಯಾನ. ಪ್ರತಿದಿನ 5 ರಿಂದ 10 ನಿಮಿಷ ಧ್ಯಾನ ಮಾಡಿ. ಆತ್ಮದೊಂದಿಗೆ ಸಂಪರ್ಕ ಸಾಧಿಸಲು ಶಾಂತ ಸ್ಥಳದಲ್ಲಿ ಕಣ್ಣು ಮುಚ್ಚಿ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಿಸಿ. ಒಳ್ಳೆಯ ಕರ್ಮ. ದಾನ, ಸೇವೆ ಅಥವಾ ಕ್ಷಮೆಯಂತಹ ಒಳ್ಳೆಯ ಕೆಲಸಗಳಿಂದ ಆತ್ಮವನ್ನು ಶುದ್ಧಗೊಳಿಸಿ. ಹಾಗೂ ವೈರಾಗ್ಯ. ಶರೀರದ ಆಸೆಗಳಿಗೆ ಒತ್ತು ಕೊಡದೆ ಆತ್ಮದ ಶಾಂತಿಗೆ ಮಹತ್ವ ಕೊಡಿ.
ಇದು ನಮ್ಮೆಲ್ಲರ ಒಂದು ಸಣ್ಣ ಆಲೋಚನೆ. ಇವತ್ತು ಒಳ್ಳೆಯ ಕೆಲಸ ಮಾಡಿ, ಯಾರಿಗಾದರೂ ಸಹಾಯ ಮಾಡಿ ಅಥವಾ ಒಂದು ಕ್ಷಣ ಧ್ಯಾನ ಮಾಡಿ. ನಿಮ್ಮ ಆತ್ಮವು ಹಗುರವಾಗುತ್ತದೆ, ಜೀವನವು ಸಾರ್ಥಕವಾಗುತ್ತದೆ. ಇದನ್ನು ಪ್ರಯತ್ನಿಸಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ.